ಕಾಟಗೇರಿ ಹರಮಂದಿರ ಶಾಲೆಯಲ್ಲಿ ಅಗ್ನಿ ಅವಘಡ, ಓರ್ವ ವಿದ್ಯಾರ್ಥಿ ಜೀವಂತ ದಹನ. ಎರಡನೇ ಕ್ಲಾಸಿನ ವಿದ್ಯಾರ್ಥಿ ಪುಷ್ಪಕ್ ಚಟ್ಟಿಮಾನಿ ಗ್ರಾಮದ ನಿವಾಸಿ. ನಿನ್ನೆ ಬೆಳಗಿನ ಜಾವ ನಡೆದಿರುವಂತಹ ಘಟನೆ. ಮಡಿಕೇರಿ ಅಗ್ನಿಶಾಮಕ ಹಾಗೂ ಸ್ಥಳೀಯರಿಂದ ಬೆಂಕಿ ನಂದಿಸುವ ಕಾರ್ಯ. ಗ್ರಾಮಾಂತರ ಪೊಲೀಸ್ ಠಾಣಾ ಸರ್ಕಲ್ ಇನ್ಸ್ಪೆಕ್ಟರ್ ಚಂದ್ರಶೇಖರ್ ಮತ್ತು ಸಿಬ್ಬಂದಿಗಳು ಫೈರ್ ಬ್ರಿಗೇಡ್ ಅಧಿಕಾರಿಯಾದ ನಾಗರಾಜ್ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿರುವಂಥದ್ದು.
ನಮಗಿವತ್ತು ಸ್ಟೇಷನಿಗೆ ಬನ್ನಿ ಅಂತ ಪೊಲೀಸ್ ಫೋನ್ ಮಾಡಿದ್ದಾಗಲೇ ಗೊತ್ತು ನಮಗೆ, ಈಗಾಗಿದೆ ಅಂತ ಗೊತ್ತಿಲ್ಲ. ಮಗಳೂ ಇಲ್ಲ ಇರೋದು, ಮಗಳನ್ನ ಸೇರ್ಸೋಕೆ ಅಂತ ಬಂದಿದ್ದು ನಾವು. ಅವನು ಹಠ ಮಾಡಿ ನಾನು ಇದೇ ಶಾಲೆಗೆ ಹೋಗೋದು ಅಂತ ಹೇಳ್ದ. ಬೇರೆ ಕಡೆ ತೆಗಿತೀವಂದ್ರೂ ಒಪ್ತಾ ಇರ್ಲಿಲ್ಲ, ಅಷ್ಟು ಚಂದ ನೋಡ್ತಾ ಇದ್ರು. ಆದ್ರೆ ಇಲ್ಲಿ ಏನು ಈಗ ಆಗೋಗಿದೆ.
ಸ್ವಲ್ಪ ಭಯ ಆಗ್ತಿತ್ತು, ಹೊಗೆ ಎಲ್ಲ ಇತ್ತು, ನಂಗೆ ಉಸಿರಾಡೋಕೆ ಕಷ್ಟ ಆಗ್ತಿತ್ತು. ಮತ್ತು ಆ ಕಡೆ ನೋಡಿದಾಗ ಬೆಂಕಿ ಥರ ಬೆಳಕು ಬರ್ತಿತ್ತು. ಆವಾಗ ನಮ್ಮಿಬ್ರಿಗೆ ಗೊತ್ತಾಯಿತು ಬೆಂಕಿ ಹತ್ತುತ್ತಿದೆ ಅಂತ. ಸ್ವಲ್ಪ ತುಂಬ ಭಯ, ಸ್ವಲ್ಪ ಭಯ ಆಗಿ ಮತ್ತು ಇವನ್ನೆಲ್ಲ ಕರೆದು ನಾವು ಕಿಟಕಿ ಓಪನ್ ಮಾಡಿ, ಆ ಕಡೆ ಡೋರ್ ಕಾಣಿಸ್ತಿದ್ದಿಲ್ಲ ನಮಗೆ. ಮತ್ತು ಈ ಕಡೆ ಕಿಟಕಿನ ಓಪನ್ ಮಾಡಿ ಎಲ್ಲರನ್ನ ಎದ್ದೇಳಿಸಿ ಈ ಕಡೆಯಿಂದ ಆರಿಸಿದ್ವಿ. ಈ ಕಡೆ ನಾನಿದ್ದೆ, ಈ ಕಡೆ ಇವನಿದ್ದ. ಅವ್ರನ್ನ ಆ ಕಡೆಯಿಂದ ಹಿಡಿದು ಈ ಕಡೆಗೆ ಪಾಸ್ ಮಾಡಿದ್ವಿ.
ಆ ಇನ್ಸಿಡೆನ್ಸ್ ಆದಮೇಲೆ ಈಗ ಎಲ್ಲ ಇವ್ಯಾಕ್ಯುಯೇಷನ್ ಕೆಲಸ ಮಾಡಿ ಕೆಲವು ಇಬ್ಬರು ಮಕ್ಕಳಿಗೆ ಸ್ವಲ್ಪ ಇದು ಹಾಸ್ಪಿಟಲ್ಗೆ ಕೂಡ ಶಿಫ್ಟಿಂಗ್ ಆಗಿದೆ. ಈಗ ನಾನು ಅಲ್ಲಿ ಡಿಸ್ಟ್ರಿಕ್ಟ್ ಸರ್ಜನ್ ಜೊತೆ ಮಾತಾಡಿದ್ದೆ, ಅವರು ಸ್ಟೇಬಲ್ ಇದ್ದಾರೆ, ಅಲ್ಲಿ ಔಟ್ ಆಫ್ ಡೇಂಜರ್ ಇದ್ದಾರೆ ಅಂತ. ಪರ್ಮಿಷನ್ ಅಂದರೆ ಈಗ ನಾವು ಅದು ತನಿಖೆ ಮಾಡ್ತೀವಿ ಈಗ, ಏಕೆಂದರೆ ರಿಟರ್ನ್ ಆಗಿ ಪರ್ಮಿಷನ್ ಏನಿದೆ ಅಂತ ಅಥಾರಿಟೀಸಿಂದ ಕೆಲವು ಇಲ್ಲಿ ಇದ್ದಾರೆ, ಅವ್ರ ಜೊತೆ ನಾವು ತನಿಖೆ ಮಾಡ್ತೀನಿ, ಪೊಲೀಸ್ ಕೂಡ ತನಿಖೆ ಮಾಡ್ತಾ ಇದ್ದಾರೆ ಅಂತ.
Audio Jungle.